Hello everyone, welcome back to my channel. Friends, ಇವತ್ತು ನನ್ನ ಚಾನಲಲ್ಲಿ ನಾನು ನಿಮಗೆ ಗಿಡ ತುಂಬ ಹೂಗಳು ತುಂಬಬೇಕು ಅಂತಂದರೆ ಯಾವ ಗೊಬ್ಬರನ ಹಾಕಬೇಕು. ಇಲ್ಲಿ ನೋಡಿ, ನನ್ನ ಇಷ್ಟು ಚಿಕ್ಕ ಗಿಡ ಎಷ್ಟೆಲ್ಲ ಹೂಗಳಿಂದ ತುಂಬಿದೆ, ಮೊಗ್ಗು ಕೂಡ ಅಷ್ಟೇ ಇದೆ. ಇದಕ್ಕೆ ನಾನು ಯಾವ ಗೊಬ್ಬರ ಹಾಕಿದ್ದೇನೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಈರುಳ್ಳಿ ಮತ್ತು ಬಾಳೆಹಣ್ಣಿನ ಸಿಪ್ಪೆನ ತೊಗೊಂಡಿದ್ದೀನಿ. ಇದೊಂದು ಆರ್ಗ್ಯಾನಿಕ್ ಗೊಬ್ಬರ ಹಾಗೂ ಎನ್ ಪಿ ಕೆ ಮಾತ್ರ ತುಂಬ ಜಾಸ್ತಿ ಇರುತ್ತೆ ಇದರಲ್ಲಿ. ಸೊ ಇದನ್ನು ನೀವು ಗಿಡಗಳಿಗೆ ಹಾಕಿದರೆ ಹೊಸ ಚಿಗುರಿಂದ ತುಂಬತ್ತೆ, ಹಾಗೆಯೇ ಹೊಸ ಮೊಗ್ಗು ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಚಿಕ್ಕ ಗಿಡಕ್ಕೂ ಕೂಡ ತುಂಬ ಹೂಗಳು ಬರುತ್ತೆ. ಇದನ್ನು ಇವಾಗ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಪೇಸ್ಟ್ ಮಾಡಬೇಕು. ಈ ಒಂದು ಗೊಬ್ಬರ ಹಾಕಿದರೆ ನೀವು ಬೇರೆ ಯಾವ ಗೊಬ್ಬರ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಹತ್ತರಿಂದ ಹದಿನೈದು ದಿನಕ್ಕೆ ಒಂದು ಸರಿ ಹಾಕಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಎಲೆ ಉದುರೋದು, ಮೊಗ್ಗು ಉದುರೋದೆಲ್ಲ ಜಾಸ್ತಿ ಇರುತ್ತೆ ಗಿಡಕ್ಕೆ. ಆದ್ದರಿಂದ ಇದು ತುಂಬ ಒಳ್ಳೆ ವರ್ಕ್ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಇದಕ್ಕೆ ನಾನು ಚಹಾ ಪುಡಿನ ಹಾಕ್ತಾಯಿದ್ದೀನಿ. ಎರಡು ಚಮಚ ಆಗುವಷ್ಟು ಚಹಾ ಪುಡಿನ ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಪೇಸ್ಟ್ ಮಾಡಿದ್ದೀನಿ. ನೋಡಿ, ಈ ಥರ ಆಗುತ್ತೆ ಈ ಪೇಸ್ಟು. ಇವಾಗ ಇದನ್ನ ಗಿಡಕ್ಕೆ ಹೇಗೆ ಹಾಕೋದು ಅನ್ನೋದು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಬಿಸಿಲು ಸೋ ಬರುತ್ತೆ, ಆದ್ದರಿಂದ ಇದನ್ನು ಲಿಕ್ವಿಡ್ ಫಾರ್ಮಲ್ಲಿ ಹಾಕಿದರೆ ಒಳ್ಳೆಯದು. ಇಲ್ಲಿ ನಾನು ಒಂದೂವರೆ ಲೀಟ್ರ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ, ತಣ್ಣೀರು. ಇದಕ್ಕೆ ನಾನು ಮೂರು ಚಮಚ ಈ ಪೇಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ಗಂಟು ಥರ ಇರಬಾರ್ದು, ಚೆನ್ನಾಗಿ ಮಿಕ್ಸ್ ಆಗಬೇಕು ನೀರಲ್ಲಿ. ಇಲ್ಲ ಅಂತಂದರೆ ಏನಾಗುತ್ತೆ, ಗಿಡದ ಮೇಲೆ ಲೇಯರ್ ಥರ ಹಾಗೆ ನಿಂತ್ಕೊಂಡು ಅಲ್ಲೇ ಒಣಗೋಗುತ್ತೆ, ಗಿಡಕ್ಕೆ ಯಾವ ಪೋಷಣೆಯೂ ಸಿಗೋದಿಲ್ಲ. ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಗಿಡಕ್ಕೆ ಹೇಗೆ ಹಾಕೋದು ಅನ್ನೋದನ್ನ ಕೂಡ ತೋರಿಸ್ತಾ ಇದ್ದೀನಿ ನಾನು. ಇದನ್ನು ಆದಷ್ಟು ಬೆಳಗಿನ ಒಂಬತ್ತು ಒಂಬತ್ತುವರೆ ಅಷ್ಟೊತ್ತಿಗೆ ಹಾಕಿಬಿಡಿ. ಏನಕ್ಕಂದರೆ ಅದರ ನಂತರ ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗಿಡ ಸರಿಯಾಗಿ ಹೊಂದ್ಕೊಳ್ಳುತ್ತೆ. ಇಲ್ಲೆಲ್ಲ ನೋಡಿ, ಕಟಿಂಗ್ ಮಾಡಿರೋ ಗಿಡಗಳು ಇವೆಲ್ಲ ಹೊಸದಾಗಿಂದ ಚಿಗುರು ಬರೋಕ್ಕೆ ಈ ಸ್ಟೇಜಲ್ಲಿ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಎಷ್ಟು ಹಾಕಬೇಕು ಅಂತಂದರೆ ಪಾಟಿಂದ ಕೆಳಗಡೆ ಇಳಿದು ಹೋಗಬಾರ್ದು, ಪಾಟಲ್ಲೇ ಮಣ್ಣಲ್ಲೇ ಇರಬೇಕು. ಆವಾಗ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲ ಗಿಡಗಳಿಗೂ ಹೂಗಳು ಬಂದಿದೆ. ಸೊ ಈ ಗೊಬ್ಬರ ಮಿರಾಕಲ್ ಆಗಿ ವರ್ಕ್ ಆಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಹಾಗೆಯೇ ಹದಿನೈದು ದಿನಕ್ಕೊಮ್ಮೆ ಹಾಕಿದರೆ ಸಾಕು, ಎಲ್ಲ ಔಟ್ಡೋರ್ ಪ್ಲ್ಯಾಂಟ್ಸ್ಗೆ ಹಾಕ್ಬೋದು. ಇಂಡೋರ್ ಪ್ಲ್ಯಾಂಟ್ಸ್ಗೆ ಹಾಕಿಬಿಡಿ. ಏನಕ್ಕಂದರೆ ಇದು ಆರ್ಗ್ಯಾನಿಕ್ ಫಾರ್ಮ್ ಆಗಿರೋದ್ರಿಂದ ನೊಣ ಅಥವಾ ಇರುವೆ ಬರೋ ಚಾನ್ಸಸ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಒಂದು ಗೊಬ್ಬರನ ತೋರಿಸಿದ್ದೀನಿ. ಇದನ್ನ ಯಾವುದೇ ಗಿಡಕ್ಕೂ ನೀವು ಯೂಸ್ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. Thank you.